ಸ್ಪಾನ್ಸರ್ಶಿಪ್ ಮಾಡಿದವರು. ಅದಕ್ಕಾಗಿ ತಮ್ಮೆಲ್ಲ ಸಮಯವನ್ನ, ಹಣವನ್ನ ಧಾರೆ ಎರೆದ ಹಲವರು ಇಲ್ಲಿ ಸೇರಿದ್ದೀರಿ. ನಿಮ್ಮೆಲ್ಲರಿಗೂ ಸಹ
ಬಯಸ್ತೇನೆ. ಸೌಂಡ್ ಬರ್ತಾ ಇದೆ. ತುಂಬ ಸೀರಿಯಸ್ ಪ್ರೋಗ್ರಾಮ್ ಅಲ್ಲ, ಆದರೆ ಪ್ರತಿಯೊಬ್ಬರು ಕೂಡ ಯಾವ ರೀತಿಯಲ್ಲಿ ಇನ್ವಾಲ್ವ್ ಆದರು, ಯಾವ ರೀತಿ ನಡೆಯಿತು, ಅದರ ಬಗ್ಗೆ ಬೇರೆ ಬೇರೆಯವರ ಮಾತುಗಳಲ್ಲಿ ಕೇಳಿದರೆ ತುಂಬ ಚೆಂದ ಇರ್ತದೆ.
ಮಾತ್ರ ಈ ಬ್ಯಾಗ್ ಎಲ್ಲ ಕೊಡ್ತಾರೆ. ಕೆಲವರು ನನ್ನ ಹತ್ರ ಒಂದ್ 4 ಬ್ಯಾಗ್ ಇಟ್ಕೊಂಡಿರಿ ಅಂತ ರಿಸರ್ವ್ ಮಾಡಿದ್ರು. ನೋಡಿದ್ರೆ ಎಲ್ಲ ಕಾರ್ಯಕರ್ತರಿಗೂ ಮುಂಚೆನೆ ಆರ್ಡರ್ ಕೊಟ್ಟಿದ್ದಾರೆ ಅವರು. ಮತ್ತೆ ಈ ಮೊಮೆಂಟೋದಲ್ಲಿ ಯಾರ್ಯಾರು ಕಾರ್ಯಕರ್ತರಿದ್ದಾರೆ ಅವ್ರ ಹೆಸರು ಸಹ ಇದೆ. ಅಷ್ಟು ಸಿಸ್ಟಮ್ಯಾಟಿಕ್ ಆಗಿ ಕಜೆ ಅವರು ಮತ್ತೆ ಆದಿತ್ಯ ರವಿ ಅವರೆಲ್ಲ ಕೆಲಸ ಮಾಡಿದ್ದಾರೆ. ಕೆಲಸಗಳ ಉಸ್ತುವಾರಿ ಇದ್ರು. ಸಂದೇಶ್ ತಲಕಲ್ಕೊಪ್ಪ ಮಾಧ್ಯಮದ ನಿರ್ವಹಣೆ ಮಾಡಿದ್ರು. ಹಾಗೆ ಮಧುರಾ ಗಾಂವ್ಕರ್ ಅವರು ಸಾಂಸ್ಕೃತಿಕ ವೇದಿಕೆಯ ನಿರ್ವಹಣೆ ಮಾಡಿದ್ರು. ಮಧುರಾ ಗಾಂವ್ಕರ್ ಅವರು ಸಮ್ಮೇಳನದ ಶೀರ್ಷಿಕೆ ಗೀತೆಯ ರಚನೆ ಮಾಡಿದವರು ಸಹ.
6 ಲಕ್ಷಕ್ಕೂ ಹೆಚ್ಚಿನ ಹಣವನ್ನ ನಮಗೆ ಸಂಗ್ರಹಿಸಿಕೊಟ್ಟವರು. 4 ದಿನ ಬ್ಯಾಂಕಿಗೆ ರಜಾ ಹಾಕಿ ಬಂದಿದ್ರು. ದೀಪಕ್ ಗೋಳಿಕಾಯಿ ಅವರು. ಅವರಿಗೆ ಕಜೆಯವರು ಒಂದು 2-3 ದಿವಸ ಸಮಯ ಕೊಟ್ಟಿದ್ರು. ಅಷ್ಟು ಸಣ್ಣವರು. ಶ್ರೀ ಹರ್ಷ ಕೊಂಡಕುಳಿ, ಶ್ರೀ ಪ್ರಶಾಂತ್ ಕುಮಾರ್ ಭಟ್. ವೃತ್ತಿಯಲ್ಲಿ CA ಅವರು. ಅವರು ಶ್ರೀ ರಮೇಶ್ ಅವರು. ರಮೇಶ್ ಅವರು. ವೇದಿಕೆಯ ನಿರ್ವಹಣೆಯಲ್ಲಿದೆ.
ಮುಂಚಿನ ದಿವಸ ತನಕ ಏನು ಕೊಡೋದಿಲ್ಲ ಅಂತ ಹೇಳಿದ್ರು ಹಿಮಾಲಯದಿಂದ, ಡೆಲಿಗೇಟ್ ಕಿಟ್ಟಲ್ಲಿ ಹಾಕ್ಲಿಕ್ಕೆ ಏನು ಕೊಡೋದಿಲ್ಲ ಅಂತ. ಮತ್ತೇನು ಲಿಪ್ ಬಾಮ್ ಕೊಟ್ಟರು, ಚಳಿ ಜಾಸ್ತಿ ಇದೆ ಅಂತ ಗೊತ್ತಾಯ್ತು ಅವರಿಗೆ. ಆಮೇಲೆ ಸ್ವಲ್ಪ ಜನಸಂಖ್ಯೆ ಎಲ್ಲ ಜಾಸ್ತಿ ಆಗ್ತದೆ ಅಂತ ಆದ ಕಾರಣ ಮಕ್ಕಳಿಗೆ ಯಾವುದು ಕ್ರೀಮು, ನಮ್ಮ ದೇಶಿ ಕೌವಿನ ತಳಿಯ ಇದರದ್ದು ತುಪ್ಪ ಹಾಕಿ ಮಾಡಿದಂಥ ಮಕ್ಕಳಿಗಿರುವ ಬೇಬಿ ಕ್ರೀಮ್ ಕೊಟ್ಟರು. ಆಮೇಲೆ ಫೇಸ್ ವಾಶಿಗೆ ಲೋಷನ್ ಅದನ್ನು ಕೊಟ್ಟರು. ಆಮೇಲೆ ಹೀಗೆ ಏನೇನೋ ಕೊಟ್ಟರು, ಜ್ಯೂಸ್ ಕೊಟ್ಟರು. ಎಲ್ರಿಗೂ ಇದೆ, ಇವತ್ತು ಹೋಗಿ ಕೊಡ್ತೇವೆ ಇವತ್ತು.
ದೂದ್ ಪಾಪೇಶ್ವರ ಅವರು 50 ಲಕ್ಷ ರೂಪಾಯಿಗಳನ್ನ ಸಮ್ಮೇಳನಕ್ಕೆ ನೀಡಿದ್ದಾರೆ.
ಅವರು ನಮ್ಮನ್ನು ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತ ಕೇಳ್ಕೊಂಡು. ಎಲ್ಲ ಯತಿಗಳ ಸುಮಾರು 14 ಯತಿಗಳು ಭಾಗವಹಿಸಿದ್ರು. ಯತಿಗಳ ಜವಾಬ್ದಾರಿ ತರ ಭಾಗವಹಿಸಲೇ ಇಲ್ಲ, ನಮ್ಮ ಕಾರ್ಯಕರ್ತರ ತರನೇ ಅವರು ಸಹ ಕಾರ್ಯಕರ್ತರಾಗಿ ಭಾಗವಹಿಸಿದ್ರು. ಎಲ್ಲರ ಸರ್ಟಿಫಿಕೇಟು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಬೇಡಿ ಶರ್ಮಾ. ಗಜಾ ಶರ್ಮರಿಗೆ ಹಾಗೂ ಡಾಕ್ಟರ್ ಶರದ್ ಅವರಿಗೆ ಧನ್ಯವಾದಗಳು. ಮಂಜುನಾಥ್, ಈ ಕಡೆ ಬನ್ನಿ, ಇಲ್ಲಿ ಬನ್ನಿ. ಮಹಾಜನ ಸಂಘಟನೆಯೊಂದಿಗೆ ಅಲ್ಲೋಗಿ ತಗೊಂಬಂತ ಕೆಲಸವನ್ನ ಮಾಡ್ತಾ ಇದ್ರು. ಪೂರ್ತಿ ಸಮಯವನ್ನ ಪೂರ್ಣಕುಂಭ ಸ್ವಾಗತದ ಜವಾಬ್ದಾರಿ ನಾಗರತ್ನ ಅವ್ರದ್ದಿತ್ತು. ಪೆರುವೋಡಿ, ಸ್ಮಿತಾ ಪಟ್ಟಾಜೆ, ಸುಚಿತ್ರಾ ಹೆಗಡೆ, ಲತಾ ಹೆಗಡೆ. ಅವರು ಸಾಮಾನ್ಯರಲ್ಲ, ಸಂಸ್ಕೃತ ಯೂನಿವರ್ಸಿಟಿಯ ರಿಜಿಸ್ಟ್ರಾರ್. ನಮ್ಮೊಂದಿಗೆ ಸಾಮಾನ್ಯ ಕಾರ್ಯಕರ್ತರಂತೆ 4 ದಿನ ಕೆಲಸ ಮಾಡಿದವರು ಡಾಕ್ಟರ್ ರಾಮಕೃಷ್ಣ ಭಟ್ರು.
ಧನ್ವಂತರಿ ಹವನ ಪೂಜೆ ಅದರೆಲ್ಲರ ಜವಾಬ್ದಾರಿ ಡಾಕ್ಟರ್ ರಾಮಕೃಷ್ಣ ಭಟ್ ಮತ್ತು ಅವರ ತಂಡದಿತ್ತು. ಈಶಾನ್ಯ, ಮೈಥಿಲಿ, ಶ್ರೀನಾಥ ಸಾರಂಗ, ಸಂಧ್ಯಾ ಹೆಗಡೆ, ಅನುಸೂಯ, ಹೇಮಾವತಿ ಹೆಗಡೆ. ಅವ್ರನ್ನ ಸುಮಾರು ಒಂದು ತಿಂಗಳು ನೋಡಿರ್ಲಿಲ್ಲ ಅಂತ ಅವ್ರ ಮನೆಯವರು ಇವರೇ. ಅವ್ರಿಗೆ ಕೊನೆಗೆ ನನ್ನ ಹತ್ರ ಗುಟ್ಟಾಗಿ ಹೇಳಿದ್ರು, ಮನೆಗೆ ಬರ್ದಿದ್ರೆ ಒಳ್ಳೇದಿತ್ತು ಸಮ್ಮೇಳನ ಮುಗಿದ ಮೇಲೆ ಅಂತ. ಪ್ರಗತಿ, ಪ್ರಣತಿ, ಗಣೇಶ್, ಶ್ರೀಮತಿ ಭಟ್, ಜೇತ್ರಿ, ಶೈಲಜಾ ಪೋಳ್ಯ, ವಿದ್ಯಾಗೌರಿ, ಗೀತಾ ಲಕ್ಷ್ಮಿ, ಪ್ರತಿಭಾ ಭಟ್, ಅಶ್ವಿನಿ ಪ್ರಸನ್ನ, ಕೃಷ್ಣದೇವ ಭಟ್, ಅರ್ಜುನ್ ಕಜೆ, ಸಮೀಕ್ಷಾ, ಅಚಲಾ ಹೆಗಡೆ, ರವಿ ಸುಬ್ರಹ್ಮಣ್ಯ, ಮಹೇಶ್ ಕೊನ್ನೂರ್ ಕಜೆ. ದಯವಿಟ್ಟು ಗೌರವ ತೆಗೆದುಕೊಂಡವರು ಮನೆಗೆ ಹೋಗಬೇಡಿ. ರುಚಿಕರಾದ ಊಟ ಮಹೇಶ್ ಹೆಗಡೆ ಅವರು ತಯಾರಿ ಮಾಡಿದ್ದಾರೆ, ಅದನ್ನೆಲ್ಲ ಸವಿದೇ ದಯವಿಟ್ಟು ಹೋಗಬೇಕು. ಸಮ್ಮೇಳನದಲ್ಲಿ ನಿಮಗೆಲ್ಲ ಸಮಯ ಸಿಕ್ಕಿರ್ಲಿಕ್ಕಿಲ್ಲ ಊಟ ತಿಂಡಿ ಸರಿಯಾಗಿ ಮಾಡಲಿಕ್ಕೆ. ಹಾಗಾಗಿ ಇಂದು ರಾತ್ರಿ 12 ಗಂಟೆವರೆಗೂ ಇಲ್ಲೇ ಇದ್ದು ಊಟ ತಿಂಡಿ ಮಾಡಿನೇ, ತಿಂಡಿ ಇಲ್ಲ, ಊಟ ಮಾಡಿನೇ ತೆರಳಬೇಕು. ಭವ್ಯ, ಹೇಮಲ್ ಪಾರೇಕರ್, ಹೇಮಾ, ಕಾರ್ತಿಕ್ ಹೆಗಡೆ, ವೈಷ್ಣವಿ, BS Hegde, Jaya Hegde, Shama Prasad Cheralu, Jagadish Champakapura, Hitayu Kaje, Chirayu Kaje, Mahesh Hegde, Ganesh Krishna Hegde, Pratap CN, Prem Kumar, RS Hegde. ಈ ಸಭಾಂಗಣದಲ್ಲಿ ತುಂಬಾ ಹೊಳೆಯವರು ಇವರೇ. ಚಂಪಕಾಪುರ ಅಂದ್ರೆ ಇವರೇ ಡಿಸೈನ್ ಮಾಡಿದವರು.
ಪ್ರಿಂಟಿಂಗ್ ಪ್ರೆಸ್ಸಿಗೆ ಹೋಗೇ ಇಲ್ಲ ಅವರು, ಪ್ಯಾಲೇಸ್ ಗ್ರೌಂಡ್ ಅಲ್ಲೇ ನಮ್ಮ ಜೊತೆ ಇದ್ರು. ಪ್ರತಾಪ್ ಇಂಗ್ಲಿಷ್ನ ಪ್ರೊಫೆಸರ್ ಆಗಿದ್ದವರು. ಡಾಕ್ಟರ್ ಜಯಗೋವಿಂದ್ ಅವರ ಶ್ರೀಮತಿ ಅವರು, ಮೇಡಮ್ ಬನ್ನಿ. ಅವರು ಭಾರತಿ ವಿದ್ಯಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷರು ಸಹ ಡಾಕ್ಟರ್ ಶಾರದಾ ಜಯಗೋವಿಂದ್ ಅವರು. ವರ್ಷಕ್ಕೂ ಹೆಚ್ಚು ಕಾಲ ಸೇವೆ ಸಲ್ಲಿಸಿದವರು. ಡಾಕ್ಟರ್ ಮಂಜುನಾಥ್ ಮತ್ತೆ ಡಾಕ್ಟರ್ ರವಿ ಅವರ ತಂಡದ ಪುಷ್ಪರಾಜ್ ಇಲ್ಲಿದ್ರು.
ವರ್ಡ್ಸ್ ಆದಮೇಲೆ ಅದು ಮತ್ತೆ ಆಗೋದಿಲ್ಲ ಟೈಪ್ ಮಾಡಲಿಕ್ಕೆ. ಹಾಗೆ ಹಾಫ್ ಇನ್ಕಂಪ್ಲೀಟ್ ಮೆಸೇಜ್ ಆಗೆಲ್ಲ ಬಂದಿದೆ. ಅಂದರೆ ಅವ್ರಿಗೆ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಹೇಳಿ ಮುಗಿಯೋದಿಲ್ಲ ಆ ಮೆಸೇಜ್ಗಳಲ್ಲಿ. ಎಷ್ಟೋ ವರ್ಡ್ಗಳು, 1000 ವರ್ಡ್ಗಳು ದಾಟಿದರೆ ಅದು ಮತ್ತೆ ಅಲ್ಲಿ ಕಟ್ ಆಗ್ತದೆ, ಅಲ್ಲಿ ಎಂಡ್ ಆಗ್ತದೆ. ಅದಕ್ಕಿಂತಲೂ ಜಾಸ್ತಿ ಹೇಳಲಿಕ್ಕಿದೆ, ಅವ್ರು ಸೆಕೆಂಡ್ ಪಾರ್ಟ್ ಆಗಿ ಕಳಿಸಿದವರಿದ್ದಾರೆ ಮೆಸೇಜನ್ನೆಲ್ಲ. ಆ ರೀತಿ ಎಕ್ಸ್ಪ್ರೆಷನ್ಸು ಸ್ಟೂಡೆಂಟ್ಸ್ಗೆ ಎಷ್ಟೋ ಬೆನಿಫಿಟ್ ಆಗಿದೆ, ಡಾಕ್ಟರ್ಸಿಗೆ ಎಷ್ಟೋ ಇನ್ಸ್ಪಿರೇಷನ್ ಸಿಕ್ಕಿದೆ, ಪಬ್ಲಿಕ್ಕಿಗೆ ಯಾಕೆ ಆಯುರ್ವೇದ ಬೇಕು ಅಂತ ಹೇಳೋದು ಗೊತ್ತಾಗಿದೆ. ಎಲ್ಲ ಕಡೆ ಮಾಧ್ಯಮದವರು ನೋಡಿ, ನಮ್ಮ ಇಲ್ಲಿ ಎಲ್ಲ ಇದ್ದೀರಿ, ರವಿಕುಮಾರ್, ರಂಗನಾಥ್, ಎಲ್ಲ ಬೇರೆ ಬೇರೆ ಮಾಧ್ಯಮದ, ಆಯುಷ್ ಟಿವಿ, ಎಲ್ಲ ಎಲ್ಲ ಮಾಧ್ಯಮದವರು ಒಂದೇ ಒಂದು ರೂಪಾಯಿ ಹಣ ತಗೊಳ್ಳದೆ ಈ ಬಾರಿ ಇಷ್ಟೊಂದು ಪ್ರಚಾರವನ್ನು ಸೆಕೆಂಡ್ ಆಯುರ್ವೇದ ವರ್ಧನ್ ಕೊಟ್ಟಾಗ ನಾವು ಅವರಿಗೆಲ್ಲ ತುಂಬ ಆಭಾರಿತ್ವವನ್ನು ಹೇಳಬೇಕು. ಯಾವುದಕ್ಕೆ ಮಾಡ್ತಾರೆ? ಒಳ್ಳೆ ಮನಸ್ಸು ಅಂತ ಹೇಳಿದ್ರೆ ಎಲ್ಲ ರೀತಿಯಲ್ಲೂ ಅಂತದು, ಅದು ಅದು ಇದು ಅಂತ ಇಲ್ಲ, ಪ್ರತಿಯೊಂದು ಫೀಲ್ಡ್ನಲ್ಲಿ ಪ್ರತಿಯೊಬ್ಬರು ಕೂಡ ಆ ರೀತಿಯಲ್ಲಿ ತೊಡಗಿಸಿಕೊಂಡು.
Raghu Kumble, Shantarama Bhagwat, Krishna Bhat LED, GS Hegde Murur, Asha Chidambara Bhat, Janhvi Bhat, Usha Mohan Hegde, Seetha Krishna Hegde, Gopal Krishna Bhat Malleshwaram, Ganapati Bhat Barlaya Bettu, Subraya Bhat Malleshwaram, Mahesh Hegde Malleshwaram, Krishnamurthy MG Hegde ಅವರು ವೃತ್ತಿಯಲ್ಲಿ ಚಾರ್ಟರ್ಡ್ ಅಕೌಂಟೆಂಟ್. ಮಾಲೂರು ಗೋಶಾಲೆಯಿಂದ ಸುಮಾರು 12 ದೇಶಿ ತಳಿಗಳನ್ನ ಇಲ್ಲಿಗೆ ತೆಗೆದುಕೊಂಡು ಬಂದ ಮಹನೀಯರು. ಮತ್ತು 4 ತಳಿಯನ್ನ ಘಾಟಿ ಸುಬ್ರಹ್ಮಣ್ಯ ಗೋಶಾಲೆಯಿಂದ ತರಿಸಿದ್ರು.
ಆನ್ ಮಾಡಿ.
ಪಾಕೋತ್ಸವದಲ್ಲಿ ಕೆಲಸ ಮಾಡಿದ ಕಾರ್ಯಕರ್ತರು ಶ್ರೀ ಪವನ್ ಭಟ್, ಶ್ರೀ ಸಂತೋಷ್ ಕುಮಾರ್, ಪ್ರಕಾಶ್ ಕುಮಾರ್, ವೇಣುಗೋಪಾಲ್ ಹೆಗಡೆ, ಭಾಗ್ಯಶ್ರೀ ಹೆಗಡೆ, ಗಾಯತ್ರಿ ಭಾಗವತ್, ವಿಶ್ವಾಸ್ ಹೆಗಡೆ, ದೀಪಾ ಹೆಗಡೆ, ಶ್ರೀನಿಧಿ ಹೆಗಡೆ, ಸ್ವಾತಿ, ಕೀರ್ತನ, ಸೀತಾರಾಮ ಭಟ್, ಜ್ಯೋತಿ S Bhat, Gopalakrishna KK, Prashant Bhat, Krishnamurthy MG.
ನಾನು ಅಲ್ಲ, ಇಲ್ಲಿ ಖಾಲಿ ಹಾಡಿಲ್ಲ ಬೇಡ.
ಶ್ರೀ ಗಜಾನನ ಕುರುವೇರಿ, ವನಿತಾ, ಗೀತಾ, ಮುಕ್ತಾ ಶ್ರೀಪತಿ ಭಟ್ ಮತ್ತು ಅನಿತಾ ಪಾಕೋತ್ಸವ ಬಡಿಸುವ ಕಾರ್ಯಕರ್ತರು.
ಅರೆ ರಮ, ನಾವೇನು ದೊಡ್ಡ ಕಾರ್ಯಕರ್ತರಲ್ಲ, ಯಾವುದೋ ಮೂಲೆಯಲ್ಲಿ ಒಂದು ಸ್ಕ್ರೂ ಇದ್ರು ಒಂದೇ ಬಿಟ್ಟರು ಒಂದೇ, ಆ ಥರದ ಕಾರ್ಯಕರ್ತರು. ಮುಂಚಿನ ದಿನ ರಾತ್ರಿ 12 ಗಂಟೆಗೆ ಸರಸ್ವತಿಗೆ ಮೆಸೇಜ್ ಹಾಕಿದ ತಕ್ಷಣ ನಾವು 4 ಜನ 4 ಜನ ಬರ್ತೀವಿ ಅಂತ ಬಂದ್ಬಿಟ್ವಿ.
ಶ್ರೀಮತಿ ನಮಿತಾ ಅವರು ಬಂದಿದ್ರು. ದಿವಾನ್ ಅವರ ಗೃಹ ಮಂತ್ರಿ ಬ್ಯಾಕ್ ಬೋನ್
ಗೊತ್ತಿದೆ. ಆಮೇಲೆ ಇವತ್ತು ಕೂಡ ಅವರ ಮನೆಯಲ್ಲಿ ಉಪ್ಪಿನಕಾಯಿ ಎಲ್ಲ ಮಾಡೋದು ಇವರೇ. ಅಂದರೆ ಟ್ರೆಡಿಷನಲ್ ವೇಯಲ್ಲಿ ಉಪ್ಪಿನಕಾಯಿ ಎಲ್ಲ ಮಾಡಿ ಅದನ್ನು ಹಂಚಿ ಬೇರೆ ಬೇರೆ ಪರಿಚಯದವರಿಗೆಲ್ಲ ಅವರೇ ಸ್ವತಃ ಮಾಡಿ ಒಂದು ಅದ್ಭುತ ವ್ಯಕ್ತಿಯವರು. ಇದು ನಿಮಗೆಲ್ಲ ಯಾರಿಗೂ ಗೊತ್ತಿಲ್ಲ, ಅದಕ್ಕಾಗಿ ಹೇಳಿದೆ. ಬೇರೆ ಉಳಿದದೆಲ್ಲ ಗೊತ್ತಿದೆ ನಿಮಗೆ.
ಎಲ್ರಿಗೂ ನಮಸ್ಕಾರ. ಹೆದರ್ಕೋಬೇಡಿ, ನಾನು ಮಾತಾಡಲ್ಲ ಜಾಸ್ತಿ. ಯಾಕೆಂದ್ರೆ ಎಲ್ರಿಗೂ ನಾನು ನಿಂತಾಗಲೇ ಇವ್ರು ಒಂದು ನಿಮಿಷ 2 ನಿಮಿಷ ಹೇಳ್ತಾರಲ್ಲ, ನಮಗೆ ಜಾಸ್ತಿ ಹೊತ್ತು ಮಾತಾಡಿ ಅಂತ ಹೇಳ್ತಾರೆ ಎಲ್ಲರ ಕಡೆ. ಇವ್ರು ನಮ್ಗೆ ಒಂದು ನಿಮಿಷ ಅಂತ ಹೇಳಿದರೆ ಇಲ್ಲಿ ಸಂತೋಷನೇ. ಆದರೆ ಇದು ನನ್ನ ಜಾಗ, ಇದು ನನ್ನ ಸಂಸ್ಥೆ ಅನ್ನೋದು ನನ್ನೊಳಗಿದೆ. ಬಹುಶಃ ಸೂರ್ಯ ನಮ್ಮ ಫ್ರಂಟು ಇದಿದೆಯಲ್ಲ ಕಿಟಕಿ, ಅದಕ್ಕೊಂದು ಕರ್ಟನ್ ಹಾಕ್ಸಿದ್ ಯಾಕೆ? ಮುಂದ್ಗಡೆ ಮನೆಗೆ ಯಾರೋ ಬ್ಯಾಚುಲರ್ ಬಂದಿದ್ದಾನೆ. ಹೌದಾ? ಮಾತಿದ್ರೆ ನಮ್ಮ ಕಿಟಕಿ ಕಡೆನೇ ನೋಡ್ತಾ ಇದ್ದ ನಾವು, ಅದಕ್ಕೆ ನೀವು ಒಂದು ಕರ್ಟನ್ ಹಾಕ್ಬಿಡಿ. ಹೌದಾ? ಫ್ರಂಟ್ ಕಿಟಕಿ ಕರ್ಟನ್ ಹಾಕ್ಬೇಕು, ಓಕೆ. ನೀನ್ ನೋಡಿದ್ ನಾವು ಇಲ್ಲ, ನಾನು ಇನ್ನೂ ಮುಖ ತೋರಿಸಿಲ್ಲ. ಒಂದ್ಸತಿ ಮುಖ ತೋರಿಸ್ಬಿಡು, ಅವನೇ ಕರ್ಟನ್ ಹಾಕತ್ತಾನೆ. ಧನ್ಯವಾದಗಳು, ನಮಸ್ಕಾರ. ಆ ಎರಡೆರಡು ವರ್ಷಕ್ಕೂ ಈ ಸಮಿಟ್ ನಡೀತಾನೆ ಇರಲಿ. ಒಂದು ಹಾಸ್ಯಕ್ಕೆ ಒಂದು ಸಮ್ಮೇಳನ ಮಾಡ್ಬೋದು, ಆದ್ರೆ ಇಷ್ಟೊತ್ತು ನೀವು ಊಟ ಮಾಡದೆ ಕೂತ್ಕೊಂಡು ಇದು ಇಷ್ಟೊಂದು ಪ್ರೋತ್ಸಾಹ ಕೊಡ್ತಿದ್ರಿ, ಇಷ್ಟೊಂದು ನಗ್ತಿದ್ರಿ ಬಂದವ್ರಿಗೆಲ್ಲ. ಯಾರು ಪ್ರಶಸ್ತಿ ತಗೋತಾರೆ ಅಥವಾ ಕೃತಜ್ಞತಾ ಮನೋಭಾವನೆಯಿಂದ ಅವ್ರು ಕೊಡ್ತಾರೆ, ಇವ್ರು ಕೊಡ್ತಾರೆ, ಅವ್ರು ತಗೊಳ್ತಾರೆ, ಅದೆಲ್ಲಕ್ಕಿಂತ ದೊಡ್ಡದೇನು ಅಂದ್ರೆ ಬೇರೆಯವರು ಪಡಿತಾ ಇರುವ ಸಂತೋಷವನ್ನು ನೋಡಿ ಚಪ್ಪಾಳೆ ಹೊಡಿತಿರಲ್ಲ, ಅದಕ್ಕಿಂತ ಒಂದು ಸಾರ್ಥಕ ಜನ್ಮ ಯಾವುದೂ ಇಲ್ಲ. ಬೇರೆಯವರು ಒಳ್ಳೇದಾಗ್ತಾ ಇದ್ರೆ ಅದು ನೋಡಿ ಸಂತೋಷ ಪಡ್ತೀವಿ. ನಿಮಗೆಲ್ಲ ನಮಸ್ಕಾರ, ಧನ್ಯವಾದ.
ಶ್ರೀ ದಯಾನಂದ್ ಅವರು ನಮ್ಮ ಗೌರವವನ್ನು ಸ್ವೀಕರಿಸಬೇಕು. ಹಾಗೆ ವೇದಿಕೆಯಲ್ಲಿ ಡಾಕ್ಟರ್ ಗಣೇಶ್ ಪುತ್ತೂರ್ ಅವರು ಇದ್ದೀರಿ, ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ 2 ತಿಂಗಳುಗಳಿಂದ ಈ ಸಮ್ಮೇಳನಕ್ಕಾಗಿ ದುಡಿದಂತಹ ಪ್ರಶಾಂತಿಯ ಸ್ಟಾಫ್ ಇನ್ನು ಇದ್ದಾರೆ, ಅವರಿಗೆ ಕೊಡುವ.